ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ರಿಪೋರ್ಟ್ಸ್ ಅಂಡ್ ಇಂಡೆಕ್ಸ್ ಸಂಬಂಧಪಟ್ಟಿರಂಗೆ ಲಾಸ್ಟ್ ವಿಡಿಯೋ ಸರಣಿನಲ್ಲಿ ಈ ವಿಡಿಯೋದಲ್ಲಿ ಏನ್ ತಿಳ್ಕೊಳ್ಳೋಣಪ್ಪ ಅಂತ ಹೇಳಿದ್ರೆ, Biennial Global Real Estate Index G R E T ಸಂಬಂಧಪಟ್ಟಿರಂಗೆ ತಿಳ್ಕೊಳ್ಳೋಣ. ಎರಡನೇದೇನಪ್ಪ ತಿಳ್ಕೊಳ್ಳೋಣ ಅಂದ್ರೆ ವರ್ಲ್ಡ್ ಕಾಂಪಿಟೇಟಿವ್ ಇಂಡೆಕ್ಸ್ ಅಂತ ತಿಳ್ಕೊಳ್ಳೋಣ, ಭಾರತದ ಸ್ಥಾನ ಏನೋ ತಿಳ್ಕೊಳ್ಳೋಣ. ಇಂಟರ್ನ್ಯಾಷನಲ್ ಟ್ರೇಡ್ ಯೂನಿಯನ್ ಕನ್ಫೆಡರೇಷನ್ ಬಗ್ಗೆ ತಿಳ್ಕೊಳ್ಳೋಣ. India second V N R report presented at United Nation help by NITI Aayog, ಆ ರಿಪೋರ್ಟ್ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಏರ್ ಪೊಲ್ಯೂಷನ್ ಸಂಬಂಧಪಟ್ಟಿರೋಂಗೆ ತಿಳ್ಕೊಳ್ಳೋಣ. ಸೊ ಈ ಎಲ್ಲ ರಿಪೋರ್ಟ್ಸ್ ಅನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಮೊದಲನೇ ರಿಪೋರ್ಟ್ಗೆ ಹೋಗೋಣ, ಮೊದಲನೇ ಆರ್ಟಿಕಲ್ ಬಗ್ಗೆ ತಿಳ್ಕೊಳ್ಳೋಣ. ಹಲೋ ಸ್ನೇಹಿತರೆ, ಈ Biennial Global Real Estate Transparent Index G R E T I index ಅಂತ ಹೇಳಿದ್ರೆ, ಬೈನಿಯಲ್ ಅಂದ್ರೆ ಬೈನಿಯಲ್ ಏನಂದ್ರಪ್ಪ, ಎರಡು ವರ್ಷಕ್ಕೊಂದ್ಸರಿ ಈ ಒಂದು ರಿಪೋರ್ಟ್ ನ ರಿಲೀಸ್ ಮಾಡ್ತಕ್ಕಂಥದ್ದು, ಅದರಿಂದ ಬೈನಿಯಲ್ ಅಂತ ಕರೀತಾರೆ. ಎರಡು ವರ್ಷಕ್ಕೊಮ್ಮೆ ಯಾವುದೇ ತರವಾದ ರಿಪೋರ್ಟ್ ಏನನ್ನ ಬಿಡುಗಡೆ ಮಾಡಿದ್ರೆ ಅದನ್ನ ಬೈನಿಯಲ್ ಅಂತ ಕರೀತಾರೆ. So Biennial Global Real Estate Index ಅಂತಕ್ಕಂಥದ್ದು ಇದು. ಸೊ ಇದನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡ್ತದಪ್ಪ ಅಂತ ಹೇಳಿದ್ರೆ ಇಂಟರ್ ಇದು ಜೆ ಎಲ್ ಎಲ್ ಸಂಸ್ಥೆ ಅಂತ ಹೇಳ್ತಾರೆ. ಜೆ ಎಲ್ ಎಲ್ ಸಂಸ್ಥೆ ಅಂದ್ರೆ ಜಾನ್ ಲ್ಯಾಂಗ್ ಲ್ಯಾಸನ್ ಇನ್ಕಾರ್ಪೊರೇಟೆಡ್ ಅಂತಕ್ಕಂಥ ಒಂದು ಸಂಸ್ಥೆ ಈ ಒಂದು Biennial Global Real Estate Transparency Index ಅಂತಕ್ಕಂಥದ್ದು ಬಿಡುಗಡೆ ಮಾಡ್ತಕ್ಕಂಥದ್ದು. ಇದು ಏನಕ್ಕಪ್ಪ ಉಪಯೋಗ ಅಂತ ಹೇಳಿದ್ರೆ, foreign direct investment, foreign investment investment ಯಾವ ದೇಶದಲ್ಲಿ ಎಷ್ಟು ಪ್ರಮಾಣದಲ್ಲಿ ರಿಯಲ್ ಎಸ್ಟೇಟ್ ಅಲ್ಲಿ ಹೂಡಬೇಕು, ಪ್ಲಸ್ ಯಾವ ದೇಶದಲ್ಲಿ ರಿಯಲ್ ಎಸ್ಟೇಟ್ ಬೂಮಿಂಗ್ ಸ್ಟೇಜ್ ಅಲ್ಲಿ ಇದೆ ಅಂತ ಪ್ರೋಗ್ರೆಸಿವ್ ಸ್ಟೇಜ್ ಅಲ್ಲಿ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಒಂದು ರ್ಯಾಂಕಿಂಗ್ ಬೇಸ್ ಮೇಲೆ ಕೊಡ್ತಕ್ಕಂಥದ್ದು. ಸೊ ಇದೇನ್ ಮಾಡ್ತದೆ, ಇನ್ವೆಸ್ಟರ್ಸ್ ಗೆ ಒಂಥರ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ಒಂದು ರ್ಯಾಂಕಿಂಗ್ ಆಗಿರ್ತದೆ. ಈ ಯಾವ ಸಂಸ್ಥೆ ಒಂದು ಬಿಡ್ತದ ಅಂತ ಅಂತ ಹೇಳಿದ್ರಪ್ಪ, ಜೆ ಎಲ್ ಎಲ್ ಅಂತಕ್ಕಂಥ ಒಂದು ಸಂಸ್ಥೆ, ಖಾಸಗಿ ಒಂದು ಸಂಸ್ಥೆ ಈ ಒಂದು ರ್ಯಾಂಕಿಂಗ್ ಅನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು. ಇದು ಯಾವ ಯಾವ ದೇಶಕ್ಕೆ ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡಬಹುದು ಅಂತಕ್ಕಂಥ ಕಟ್ ಆಫ್ ಸಹ ಈ ಒಂದು ರ್ಯಾಂಕಿಂಗ್ ಅಲ್ಲಿ ತಿಳ್ಕೊಳ್ತಕ್ಕಂಥದ್ದು. ಸೊ ಇದು ಟ್ರಾನ್ಸ್ಪರೆನ್ಸಿ, ರಿಯಲ್ ಎಸ್ಟೇಟ್ ಅಲ್ಲಿ ಟ್ರಾನ್ಸ್ಪರೆನ್ಸಿ ಇರ್ತಕ್ಕಂಥದ್ದು, ಮಾರ್ಕೆಟ್ ಅಲ್ಲಿ ಟ್ರಾನ್ಸ್ಪರೆನ್ಸಿ ಆಗಿರ್ತಕ್ಕಂಥದ್ದು, ಗ್ಲೋಬಲ್ ಲೆವೆಲ್ ಗೆ ಗವರ್ನಮೆಂಟ್ ಎಷ್ಟೊಂದು ಇನ್ವಾಲ್ವ್ಮೆಂಟ್ ಆಗಿರ್ತದೆ, ಪ್ಲಸ್ ಇಂಟರ್ನ್ಯಾಷನಲ್ ಕಂಪನೀಸ್ ಎಷ್ಟೊಂದು ಇನ್ವೆಸ್ಟ್ ಮಾಡಬಹುದು ಅಂತಕ್ಕಂಥದ್ದು ಈ ಒಂದು ರ್ಯಾಂಕಿಂಗ್ ಮೇಲೆ ತಿಳ್ಕೊಳ್ತಕ್ಕಂಥದ್ದು. ಸೊ ಆ ಒಂದು ಇಂಡೆಕ್ಸ್ ಪ್ರಕಾರವಾಗಿ ಭಾರತದ ಸ್ಥಾನ ಎಷ್ಟಪ್ಪ ಅಂತಂದ್ರೆ ಮೂವತ್ತ ನಾಲ್ಕನೇ ಸ್ಥಾನ ಆಗಿರ್ತಕ್ಕಂಥದ್ದು. ಭಾರತದ ಸ್ಥಾನ ಮೂವತ್ನಾಲ್ಕನೇ ಸ್ಥಾನ ಆಗಿರ್ತಕ್ಕಂಥದ್ದು. ಸೊ ಮೊದಲನೇ ಸ್ಥಾನ ಗಳಿಸಿರ್ತಕ್ಕಂಥ ದೇಶ ಯಾವ್ದಪ್ಪ ಅಂತ ಹೇಳಿದ್ರೆ ಮೊದಲನೇ ಸ್ಥಾನ ಗಳಿಸಿರ್ತಕ್ಕಂಥದ್ದು ಯುನೈಟೆಡ್ ಕಿಂಗ್ಡಮ್, ಇಂಗ್ಲೆಂಡ್ ಆಗಿರ್ತಕ್ಕಂಥದ್ದು ಯುನೈಟೆಡ್ ಕಿಂಗ್ಡಮ್. ಸೊ ಇದು ಮೊದಲನೇ ಸ್ಥಾನ ಗಳಿಸಿದ್ರೆ ಅಮೆರಿಕ ಎರಡನೇ ಸ್ಥಾನ, ಆಸ್ಟ್ರೇಲಿಯಾ ಮೂರನೇ ಸ್ಥಾನ. ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ Global Real Estate Transfer Index ಅನ್ನ ಬಿಡುಗಡೆ ಮಾಡ್ತಕ್ಕಂಥ ಸಂಸ್ಥೆ ಯಾವ್ದಪ್ಪ ಅಂದ್ರೆ ಜೆ ಎಲ್ ಎಲ್ ಅಂತಕ್ಕಂಥ ಒಂದು ಎನ್ ಜಿ ಒ ಅಥವಾ ಖಾಸಗಿ ಒಂದು ಸಂಸ್ಥೆ ಈ ಒಂದು ರ್ಯಾಂಕಿಂಗ್ ಅನ್ನು ಬಿಡುಗಡೆ ಮಾಡ್ತದೆ. ಭಾರತದ ಸ್ಥಾನ ಏನಪ್ಪಾ ಅಂದ್ರೆ ಮೂವತ್ನಾಲ್ಕು, ಮೊದಲನೇ ಸ್ಥಾನ ಏನ ಯಾವ್ದಪ್ಪ ಅಂತಂದ್ರೆ ಯುನೈಟೆಡ್ ಕಿಂಗ್ಡಮ್, ಎರಡನೇ ಸ್ಥಾನ ಯು ಎಸ್ ಎ, ಮತ್ತೆ ಮೂರನೇ ಸ್ಥಾನ ಆಸ್ಟ್ರೇಲಿಯಾ. ಸೊ ನಮ್ಗೆ ಈ ಒಂದು ಎಲ್ಲ ಇನ್ಫಾರ್ಮೇಶನ್ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಪ್ಲಸ್ ನೀವು ಒಂದು ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳಿ friends. F D A S D A exams prepare ಆಗ್ತಕ್ಕಂಥವ್ರು ಒಂದು ಸೈಡ್ ಅಲ್ಲಿ ಒಂದು ಬುಕ್ ಅಲ್ಲಿ ಬರ್ದಿಟ್ಕೊಳ್ಳಿ ಈ ವಿಡಿಯೋ ನೋಡುವಾಗೆ. ಗ್ಲೋಬಲ್ ರಿಯಲ್ ಎಸ್ಟೇಟ್ ಇಂಡೆಕ್ಸ್ ಅಂತಕ್ಕಂಥದ್ದನ್ನ ಹಾಕಿ ಯಾವ ಒಂದು ಸಂಸ್ಥೆ ಅಂದ್ರೆ ಜೆ ಎಲ್ ಎಲ್ ಅಂತಕ್ಕಂಥ ಒಂದು ಸಂಸ್ಥೆ, ಭಾರತದ ಸ್ಥಾನ ಯಾವುದು ಅಂತ ಸಹ ನೀವು ಶಾರ್ಟ್ ನೋಟ್ಸ್ ಆಗಿ ಬರ್ದಿಟ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಆರ್ಟಿಕಲ್ ಹೋಗೋಣ. ಎರಡನೇ article World Competitive Index. So World Competitive Index ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ವರ್ಲ್ಡ್ ಕಾಂಪಿಟೇಟಿವ್ ಇಂಡೆಕ್ಸ್ ಯಾವ ಒಂದು ಸಂಸ್ಥೆ ಬಿಡುಗಡೆ ಮಾಡ್ತದಪ್ಪ ಅಂತ ಹೇಳಿದ್ರೆ Institute of Management and Development ಅಂತಕ್ಕಂಥ ಒಂದು ಸಂಸ್ಥೆ ಈ ಒಂದು ವರ್ಲ್ಡ್ ಕಾಂಪಿಟೇಟಿವ್ ಇಂಡೆಕ್ಸ್ ಅನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು. ಈ ಒಂದು ಇಂಡೆಕ್ಸ್ ಪ್ರಕಾರವಾಗಿ ಭಾರತದ ಸ್ಥಾನ ಎಷ್ಟನೇ ಸ್ಥಾನಪ್ಪ ಅಂತ ಹೇಳಿದ್ರೆ ಭಾರತದ ಸ್ಥಾನ ನಲವತ್ತ್ ಮೂರನೇ ಸ್ಥಾನ ಆಗಿರ್ತಕ್ಕಂಥದ್ದು. ಸೊ ಭಾರತದ ಸ್ಥಾನ ನಲವತ್ತ್ ಮೂರನೇ ಸ್ಥಾನ ಆಗಿದ್ರೆ ಮೊದಲನೇ ಸ್ಥಾನ ಗಳಿಸಿರ್ತಕ್ಕಂಥ ಯಾವ ದೇಶಪ್ಪ ಅಂತ ಹೇಳಿದ್ರೆ ಮೊದಲನೇ ಸ್ಥಾನ ಸಿಂಗಪುರ ಗಳಿಸಿರ್ತಕ್ಕಂಥದ್ದು, ಎರಡನೇ ಸ್ಥಾನ ಡೆನ್ಮಾರ್ಕ್ ದೇಶ ಗಳಿಸಿರ್ತಕ್ಕಂಥದ್ದು, ಮೂರನೇ ಸ್ಥಾನ ಸ್ವಿಟ್ಜರ್ಲ್ಯಾಂಡ್, ನಾಲ್ಕನೇ ಸ್ಥಾನ ನೆದರ್ಲ್ಯಾಂಡ್, ಐದನೇ ಸ್ಥಾನ ಹಾಂಗ್ಕಾಂಗ್. ಸೊ ಎಲ್ಲಾ ದೇಶಗಳು ಕಂಟಿನ್ಯೂಸ್ ಆಗಿ ಒಂದರಿಂದ ಐದು ಸ್ಥಾನಗಳನ್ನು ಸೆಕ್ಯೂರ್ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾವ ಒಂದು ದೇಶದ ಈ ಒಂದು ಸಂಸ್ಥೆ ಈ ಒಂದು ರ್ಯಾಂಕಿಂಗ್ ಅನ್ನು ಬಿಡುಗಡೆ ಮಾಡ್ತದಪ್ಪ ಅಂತ ಹೇಳಿದ್ರೆ ಸಿಂಗಪೂರು ಮತ್ತು ಸ್ವಿಟ್ಜರ್ಲ್ಯಾಂಡ್ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಬಿಸ್ನೆಸ್ ಸ್ಕೂಲ್ ಅಂತಕ್ಕಂಥ ಒಂದು ಸಂಸ್ಥೆ, ಅಂದ್ರೆ ಇನ್ಸ್ಟಿಟ್ಯೂಷನಲ್ ಮ್ಯಾನೇಜ್ಮೆಂಟ್ ಡೆವಲಪ್ಮೆಂಟ್ ಅಂತಕ್ಕಂಥ ಒಂದು ಸಂಸ್ಥೆ, ಎರಡು ದೇಶಗಳು ಕೊಲಾಬ್ರೇಟ್ ಆಗಿ ಈ ಒಂದು ರ್ಯಾಂಕಿಂಗ್ ಅನ್ನ ಬಿಡ್ತಕ್ಕಂಥದ್ದು, ಈ ವರ್ಲ್ಡ್ ಕಾಂಪಿಟೇಟಿವ್ ಇಂಡೆಕ್ಸ್ ಅನ್ನ ಬಿಡುಗಡೆ ಮಾಡ್ತಕ್ಕಂಥದ್ದು. ತದನಂತರ ನಮ್ಮ ಭಾರತದ ಸ್ಥಾನ ನಲವತ್ತ್ ಮೂರನೇ ಸ್ಥಾನ ಆದ್ರೆ ಬ್ರಿಕ್ಸ್ ಕಂಟ್ರಿಗೂ ಸಂಬಂಧಪಟ್ಟರೆ ಹಂಗೆ ಭಾರತದ ಸ್ಥಾನ ಎಷ್ಟನೇ ಸ್ಥಾನ ಅಂತ ತಿಳ್ಕೊಳ್ಳೋಣ. ಮೊದಲನೇ ಸ್ಥಾನ ಚೈನಾ ಆಗಿದ್ರೆ ಎರಡನೇ ಸ್ಥಾನ ಭಾರತ ಆಗಿರ್ತಕ್ಕಂಥದ್ದು. ಮೊದಲನೇ ಸ್ಥಾನ ಚೀನಾ ಆಗಿದ್ರೆ ಎರಡನೇ ಸ್ಥಾನ ಭಾರತ ಆಗಿರ್ತಕ್ಕಂಥದ್ದು. ಬ್ರಿಕ್ಸ್ ಕಂಟ್ರಿ ಪ್ರಕಾರವಾಗಿ ಭಾರತ ಎರಡನೇ ಸ್ಥಾನ ಇರ್ತಕ್ಕಂಥದ್ದು. ಇದನ್ನು ಸಹ ಕೇಳುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಮತ್ತೆ ಭಾರತ ಯಾವ ಯಾವ ಸೆಕ್ಟರ್ ಅಲ್ಲಿ ಗ್ರೋತ್ ಅನ್ನ ಕಂಡಿದೆ, ಯಾವ ಯಾವ ಸೆಕ್ಟರ್ಸ್ ಅಲ್ಲಿ ಡಿಕ್ಲೈನ್ ಅನ್ನ ಕಂಡಿದೆ ಅಂತ ಹೇಳ್ತಕ್ಕಂಥದ್ದು ತಿಳ್ಕೊಳ್ಳೋಣ. ಮೊದಲನೇದಾಗಿ ಲಾಂಗ್ ಟರ್ಮ್ ಎಂಪ್ಲಾಯ್ಮೆಂಟ್ ಗ್ರೋತ್ ಅಂತಕ್ಕಂಥದ್ದು ಇದು ನಮ್ಮ ಭಾರತದಲ್ಲಿ ಇಂಪ್ರೂವ್ ಆಗಿದೆ ಈ ವರ್ಷ. ಫಾರಿನ್ ಕರೆನ್ಸಿ ರಿಸರ್ವ್ ಇಂಪ್ರೂವ್ ಆಗಿದೆ, plus connective over all productivity improve ಆಗಿದೆ. ಎಜುಕೇಶನ್ ಸಂಬಂಧಪಟ್ಟಂಗೆ ಭಾರತದಲ್ಲಿ ಪ್ರೋಗ್ರೆಸಿವ್ ಸ್ಟೇಜ್ ಅಲ್ಲಿ ಇರ್ತಕ್ಕಂಥದ್ದು ಅಂತ ಸಹ ಈ ಒಂದು ರಿಪೋರ್ಟ್ ಅಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ ಯಾವ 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 ವಿಷಯಗಳು ಡಿಕ್ಲೈನ್ ಅಂದ್ರೆ ಪ್ರೋಗ್ರೆಸಿವ್ ಗಿನ ಡಿಕ್ಲೈನ್ ಆಗಿರ್ತಕ್ಕಂಥದ್ದು ಅಂತ ಯಾವ್ದಪ್ಪ ಅಂತ ಹೇಳಿದ್ರೆ ಟ್ಯಾಕ್ಸ್ ಸಿಸ್ಟಮ್ ಡಿಕ್ಲೈನ್ ಆಗಿದೆ. ರಿಯಲ್ ಕಂಟ್ರಿಯ ಭಾರತ ದೇಶದ ಜಿ ಡಿ ಪಿ ಸಹ ಗ್ರೋತ್ ರೇಟು ತುಂಬಾ ಕಡಿಮೆ ಆಗಿದೆ ಅಂತ ಹೇಳಿರ್ತಕ್ಕಂಥದ್ದು. ಕಾಂಪಿಟೇಟಿವ್ ಲೆಜಿಸ್ಲೇಷನ್ ಲೆಜಿಸ್ಲೇಷನ್ ಸಂಬಂಧಪಟ್ಟಿರೋ ಹಾಗೆ ಕಡಿಮೆ ಆಗಿರ್ತಕ್ಕಂಥದ್ದು. ಪ್ಲಸ್ ಎಕ್ಸ್ಚೇಂಜ್ ರೇಟ್ ಸ್ಟೆಬಿಲಿಟಿ ಅಂತಕ್ಕಂಥದ್ದು ಭಾರತದ ದೇಶದ currency foreign currency exchange rate ಅಲ್ಲಿ ಸ್ಟೆಬಿಲಿಟಿಯನ್ನ ಕಾಪಾಡ್ಕೊಳಕ್ಕಾಗಿಲ್ಲ, ಅದು ಡಿಕ್ಲೈನ್ ಆಗಿರ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ತಕ್ಕಂಥದ್ದು ಸಹ ಈ ಒಂದು ರಿಪೋರ್ಟ್ ಅಲ್ಲಿ ಹೇಳಿರ್ತಕ್ಕಂಥದ್ದು. ನಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ ಭಾರತ ಎಷ್ಟನೇ ಸ್ಥಾನ ಇದೆ ಅಂತ ಹೇಳಿದ್ರೆ ನಲವತ್ತ್ ಮೂರನೇ ಸ್ಥಾನ. ಯಾವ ದೇಶ ಮೊದಲನೇ ಸ್ಥಾನದಲ್ಲಿ ಇದೆ ಅಂತ ಹೇಳಿದ್ರೆ ಸಿಂಗಾಪುರ. ಮೂರ ಮತ್ತೆ ಭಾರತ ಬ್ರಿಕ್ಸ್ ಕಂಟ್ರಿಗಳಲ್ಲಿ ಎಷ್ಟನೇ ಸ್ಥಾನ ಇದೆ ಅಂದ್ರೆ ಎರಡನೇ ಸ್ಥಾನ ಅಂತಕ್ಕಂಥದ್ದು. ಯಾವ ಒಂದು ದೇಶ ಈ ಒಂದು ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಷನಲ್ ಮ್ಯಾನೇಜ್ಮೆಂಟ್ ಡೆವಲಪ್ಮೆಂಟ್ ಅಂತಕ್ಕಂಥ ಸಂಸ್ಥೆ ಈ ಒಂದು ರಿಪೋರ್ಟ್ ಅನ್ನು ಬಿಡುಗಡೆ ಮಾಡಿದೆ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ ಮತ್ತೆ ಸಿಂಗಾಪುರ್ ಈ ಎರಡು ದೇಶಗಳು ಕಂಬೈನ್ ಆಗಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಆರ್ಟಿಕಲ್ ಹೋಗೋಣ. ಇಂಟರ್ನ್ಯಾಷನಲ್ ಟ್ರೇಡ್ ಯೂನಿಯನ್ ಕನ್ಫೆಡರೇಷನ್ ಅಂತಕ್ಕಂಥ ಒಂದು ಸಂಸ್ಥೆ ಟ್ರೇಡ್ ಸಂಬಂಧಪಟ್ಟಿರ್ತಕ್ಕಂಥದ್ದು ಭಾರತದ ಬಗ್ಗೆ ಒಂದು ರ್ಯಾಂಕಿಂಗ್ ಅನ್ನು ಬಿಟ್ಟಿದೆ. India ranked among ten worst countries for working principle. So ಕೆಲಸ ಮಾಡುವ ಕೆಲ ಅಧಿಕ ಅಥವಾ ಕೆಲಸ ಮಾಡುವ ವ್ಯಕ್ತಿಗಳಿಗೆ ಅಥವಾ ವರ್ಕಿಂಗ್ ಪೀಪಲ್ಸ್ ಅಂದ್ರೆ ಕೆಲಸ ಮಾಡುವ ಅಥವಾ ಕಾರ್ಮಿಕರಿಗೆ ವರ್ಸ್ಟ್ ಕಂಟ್ರಿ, ಕೆಲಸ ಮಾಡೋದಕ್ಕೆ ವರ್ಸ್ಟ್ ಕಂಟ್ರಿಗಳು ಟೆನ್ ಟಾಪ್ ಟೆನ್ ಅಲ್ಲಿ ತಗೊಂಡ್ರೆ ಆ ಟಾಪ್ ಟೆನ್ ಅಲ್ಲಿ ಭಾರತನು ಸಹ ಒಂದು ಕಂಟ್ರಿ ಅಥವಾ ಒಂದು ದೇಶ ಅಂತಕ್ಕಂಥದ್ದು ಈ ಒಂದು ಇಂಟರ್ನ್ಯಾಷನಲ್ ಟ್ರೇಡ್ ಯೂನಿಯನ್ ಕನ್ಫೆಡರೇಷನ್ ಒಂದು ರ್ಯಾಂಕಿಂಗ್ ಅನ್ನು ಬಿಟ್ಟಿದೆ. ಇದೊಂದು ವಿಷಾದಕರವಾದ ವಿಷಯವೇ ಹೌದು. ಏನಪ್ಪಾ ತಿಳ್ಕೊಳ್ಳೋದ್ರೆ ಈ ಒಂದು ರ್ಯಾಂಕಿಂಗ್ ಅನ್ನು ಬಿಡುಗಡೆ ಮಾಡ್ತಕ್ಕಂಥ ಸಂಸ್ಥೆ ಯಾವ್ದಪ್ಪ ಅಂದ್ರೆ ಇಂಟರ್ನ್ಯಾಷನಲ್ ಟ್ರೇಡ್ ಯೂನಿಯನ್ ಕನ್ಫೆಡರೇಷನ್ ಅಂತಕ್ಕಂಥ ಒಂದು ಸಂಸ್ಥೆ ಈ ಒಂದು ರ್ಯಾಂಕಿಂಗ್ ಅನ್ನ ಬಿಡುಗಡೆ ಮಾಡ್ತದೆ. ಅದರಲ್ಲಿ ನಮ್ಮ ಸ್ಥಾನ ಈ ರ್ಯಾಂಕಿಂಗ್ ಪ್ರಕಾರವಾಗಿ ಭಾರತದ ಸ್ಥಾನ ಎಷ್ಟನೇ ಸ್ಥಾನಪ್ಪ ಅಂತ ಹೇಳಿದ್ರೆ ನೂರ ನಲವತ್ನಾಲ್ಕನೇ ಸ್ಥಾನ. ಭಾರತದ ಸ್ಥಾನ ನೂರ ನಲವತ್ನಾಲ್ಕನೇ ಸ್ಥಾನ. ಮತ್ತೆ ಈ ರ್ಯಾಂಕಿಂಗ್ ಅಲ್ಲಿ ತಿಳ್ಕೊಬೇಕಾಗಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ನಮ್ದು top ten worst countries for working ಅಂದ್ರೆ ಕೆಲಸ ಮಾಡಲು ಹತ್ತು ವೇಸ್ಟ್ ಆಗಿರ್ತಕ್ಕಂಥ ಕೆಲಸ ಕಂಟ್ರಿ ಅಥವಾ ಭಾರತ ದೇಶಗಳು ಯಾವಪ್ಪ ಅಂತ ಹೇಳಿದ್ರೆ ಭಾರತ ದೇಶ ಕೂಡ ಅದರಲ್ಲೊಂದು. ಅಂದ್ರೆ ಕೆಲಸ ಮಾಡೋಕೆ ಅಲ್ಲಿಗೆ ಹೋದ್ರೆ ನಮ್ಗೆ ಅಷ್ಟೊಂದು ಸರಿಯಾಗಿರ್ತಕ್ಕಂಥ ಬೇಸಿಕ್ ಫೆಸಿಲಿಟಿ ಸಿಗೋದಿಲ್ಲ ಅಂತಕ್ಕಂಥ ಒಂದು ದೇಶಗಳು ಯಾವನ ಇದ್ರೆ ಅದ್ರಲ್ಲಿ ಭಾರತ ಸಹ ಒಂದು ದೇಶ ಅಂತಕ್ಕಂಥದ್ದು ಈ ಒಂದು ರಿಪೋರ್ಟ್ ಅಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ಯಾವ ಯಾವ ಇಂಡೆಕ್ಸ್ ಅಂತ ತಗೊಂಡು ಈ ರಿಪೋರ್ಟ್ ಬಿಡುಗಡೆ ಮಾಡಿದ್ರೆ ಅಂತ ತಿಳ್ಕೊಳ್ಳೋಣ. ಯಾವ ಯಾವ ಇಂಡೆಕ್ಸ್ ಅಂತ ತಗೊಂಡಿದೆ ಅಂತ ಹೇಳಿದ್ರೆ working workers right to right to strike, freedom from violent condition. So ಈ ಎಲ್ಲಾ ಐಟಮ್ಗಳಲ್ಲೂ ತಗೊಂಡು ಬೇಸ್ ಮೇಲೆ ಇಲ್ಲಿ ಕೆಲಸ ಮಾಡಲು ಯೋಗ್ಯತೆ ಇದೆಯಾ ಅಥವಾ ಯೋಗಕರವಾದ. ಸೊ ಈ ಆರ್ಟಿಕಲ್ ಅಲ್ಲಿ India submitted second V N R report to the United Nation by NITI Aayog. So NITI Aayog United Nations ನ ಹೆಲ್ಪ್ ಗ್ರೂಪ್ಗೆ ಒಂದು second round of V N R report ನ ಸಬ್ಮಿಟ್ ಮಾಡಿದೆ. ಏನಪ್ಪಾ ಈ ವಿ ಎನ್ ಆರ್ ಅಂತ ಹೇಳಿದ್ರೆ ವಾಲಂಟ್ರಿ ನೇಷನ್ ರಿವ್ಯೂ, ಅಂದ್ರೆ ಯಾವುದೇ ದೇಶದ ವಾಲಂಟ್ರಿ ಆಗಿ ಅವರು ಸಬ್ಮಿಟ್ ಮಾಡ್ತಕ್ಕಂಥ ರಿಪೋರ್ಟ್ ಯುನೈಟೆಡ್ ನೇಷನ್ಸ್ಗೆ. ಏನಪ್ಪಾ ಈ ವಾಲಂಟ್ರಿ ನೇಷನ್ ರಿವ್ಯೂ ಅಂತ ಹೇಳಿದ್ರೆ sustainable development goals. Sustainable development goals ಎರಡ್ ಸಾವಿರದ ಇಪ್ಪ ಮೂವತ್ತಕ್ಕೆ ಈ ಎಲ್ಲಾ ಅಜೆಂಡಾಗಳನ್ನು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಲ್ಲಿ ಇರ್ತಕ್ಕಂಥ ಹದಿನೇಳು ಗೋಲ್ಸ್ ಇಂಪ್ಲಿಮೆಂಟ್ ಮಾಡೋದಕ್ಕೆ ಯಾವ ಯಾವ ಸ್ಕೀಮ್ಸ್ ಅನ್ನ ಹಮ್ಮಿಕೊಂಡಿದ್ದಾರೆ ದೇಶದಲ್ಲಿ, ಮತ್ತೆ ಯಾವ ಯಾವ ಸ್ಕೀಮ್ ಸ್ಕೀಮ್ ಮುಖಾಂತರವಾಗಿ ಕೆಲವೊಂದು ಗೋಲ್ಸ್ ಅನ್ನ ಅಚೀವ್ ಮಾಡಿಬಿಟ್ಟಿದ್ದಾರೆ ಅಂತಕ್ಕಂಥ ಒಂದು ಬೇಸ್ ಮೇಲೆ ಒಂದು ರಿಪೋರ್ಟ್ ಅನ್ನ ಯುನೈಟೆಡ್ ನೇಷನ್ಸ್ ಅವರಿಗೆ ಸಬ್ಮಿಟ್ ಮಾಡ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ತರವಾದಂತ ಕಂಪಲ್ಸರಿ ಆಗಿರ್ತಕ್ಕಂಥ ಒಂದು ರಿಸ್ಟ್ರಿಕ್ಷನ್ ಇಲ್ಲ. ಅದು ವಾಲಂಟ್ರಿ ಆಗಿ ಯಾವುದೇ ದೇಶ ಬೇಕಂತ ಹೇಳಿದ್ರು ಅದರ ಒಂದು ರಿಪೋರ್ಟ್ ಅನ್ನ ಯುನೈಟೆಡ್ ನೇಷನ್ಗೆ ಸಬ್ಮಿಟ್ ಮಾಡಬಹುದು. ಅದೇ ತರವಾಗಿ ನಮ್ಮ ಭಾರತ ಸಹ ಎರಡನೇ ಸ್ಥಾನ ಅಂದ್ರೆ ಮೊದಲನೇ ಸಾರಿ ಆಲ್ರೆಡಿ ಸಬ್ಮಿಟ್ ಮಾಡಿದರೆ ಈಗ ಎರಡನೇ ಸಾರಿ ಈ ಒಂದು ವಿ ಎನ್ ಆರ್ ರಿಪೋರ್ಟ್ ಅನ್ನ ಅಥವಾ ವಾಲಂಟ್ರಿ ನ್ಯಾಷನಲ್ ರಿವ್ಯೂ ಅನ್ನ ಸಬ್ಮಿಟ್ ಮಾಡಿದರೆ ಯುನೈಟೆಡ್ ನೇಷನ್ಗೆ. ಯುನೈಟೆಡ್ ನೇಷನ್ ಅಲ್ಲಿ ಇರ್ತಕ್ಕಂಥ ಹೈ ಲೆವೆಲ್ ಪೊಲಿಟಿಕಲ್ ಗ್ರೂಪ್ ಅಂತಕ್ಕಂಥ ಒಂದು H L P A ಅಂತಕ್ಕಂಥದ್ದು, ಹೈ ಲೆವೆಲ್ ಪೊಲಿಟಿಕಲ್ ಫೋರಂ ಅಂತಕ್ಕಂಥದ್ದು ಒಂದು ಸಂಸ್ಥೆಗೆ ಈ ಒಂದು ರಿಪೋರ್ಟ್ ಅನ್ನ ನೀತಿ ಆಯೋಗ ಸಬ್ಮಿಟ್ ಮಾಡಿರ್ತಕ್ಕಂಥದ್ದು. ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ಗೆ ರಿವ್ಯೂ ನೀವು ಯುನೈಟೆಡ್ ನೇಷನ್ಸ್ ಯಾವ ತರ ರಿವ್ಯೂ ಮಾಡುತ್ತಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ದೇಶನೂ ತನ್ನದೇ ಆದಂತ ಒಂದು ವಾಲಂಟರಿ ನ್ಯಾಷನಲ್ ರಿವ್ಯೂ ಅಂತಕ್ಕಂಥ ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡ್ತದೆ. ಆ ಬೇಸ್ ಮೇಲೆ ಯುನೈಟೆಡ್ ನೇಷನ್ಸ್ ಎಲ್ಲಾ ದೇಶಗಳ ರಿವ್ಯೂಸ್ ನ ಪ್ಲಸ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಗೆ ಯಾವ ಯಾವ ತರ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅಚೀವ್ ಮಾಡೋದಕ್ಕೆ ಅಂತಕ್ಕಂಥದ್ದನ್ನ ಅದು ರಿವ್ಯೂ ಮಾಡ್ತಕ್ಕಂಥದ್ದು. ಸೊ ಅದೇ ತರ ಭಾರತ ದೇಶ ಈ ಸಾರಿ ಎರಡನೇ ಸಾರಿ ಈ ಒಂದು ರಿವ್ಯೂ ಪೇಪರ್ಸ್ ಅಥವಾ ರಿಪೋರ್ಟ್ಸ್ ಅನ್ನ ನೀತಿ ಆಯೋಗ ಸಬ್ಮಿಟ್ ಮಾಡಿರ್ತಕ್ಕಂಥದ್ದು. ಈ ಆರ್ಟಿಕಲ್ ಅಲ್ಲಿ ಏರ್ ಪೊಲ್ಯೂಷನ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಏರ್ ಪೊಲ್ಯೂಷನ್ ಸಂಬಂಧಪಟ್ಟಂಗೆ ಒಂದು ರಿಪೋರ್ಟ್ ಅನ್ನ ಎನ್ವಿರಾನ್ಮೆಂಟಲ್ ಗ್ರೂಪ್ ಅಂತಕ್ಕಂಥ ಒಂದು ಸಂಸ್ಥೆ ಬಿಡುಗಡೆ ಮಾಡಿದೆ. ಈ ಏರ್ ಪೊಲ್ಯೂಷನ್ ಸಂಬಂಧಪಟ್ಟಿರಂಗೆ ಈ ರಿಪೋರ್ಟ್ ಅಲ್ಲಿ ಎನ್ವಿರಾನ್ಮೆಂಟಲ್ ಗ್ರೂಪ್ ಬಿಡುಗಡೆ ಮಾಡಿರ್ತಕ್ಕಂಥ ರಿಪೋರ್ಟ್ ಅಲ್ಲಿ ಭಾರತ ದೇಶದ ಕ್ಯಾಪಿಟಲ್ ಆಗಿರ್ತಕ್ಕಂಥ ನವದೆಹಲಿ ನವದೆಹಲಿ ಏನಪ್ಪಾ ಅಂದ್ರೆ most economic impacted world's capital ಅಂತಕ್ಕಂಥ ಒಂದು ಟೈಟಲ್ ಅನ್ನ ನಮ್ಮ ನವದೆಹಲಿಗೆ ಕೊಟ್ಟಿದ್ದಾರೆ ಈ ರಿಪೋರ್ಟ್ ಅಲ್ಲಿ. ಕಾರಣ ಯಾಕಪ್ಪ ಅಂತಂದ್ರೆ ಈ ಒಂದು ಎನ್ವಿರಾನ್ಮೆಂಟಲ್ ಗ್ರೂಪ್ ಒಂದೊಂದು ರ್ಯಾಂಕಿಂಗ್ ಅನ್ನ ಬಿಡುಗಡೆ ಮಾಡ್ತದೆ. ಪ್ರತಿಯೊಂದು ದೇಶದ ಸಿಟಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಿಟಿದಲ್ಲಿ ಇರ್ತಕ್ಕಂಥ ಏರ್ ಪೊಲ್ಯೂಷನ್ ಸಂಬಂಧಪಟ್ಟಿರ್ತಕ್ಕಂಥ ರ್ಯಾಂಕಿಂಗ್ ಅನ್ನು ಕೊಡ್ತದೆ. ಆ ರ್ಯಾಂಕಿಂಗ್ ಪ್ರಕಾರವಾಗಿ ಕ್ಯಾಪಿಟಲ್ ಸಿಟಿಗೆ ಸಂಬಂಧಪಟ್ಟಿರುವಂಗೆ ಭಾರತ ದೇಶದ ನವದೆಹಲಿ ಮೊದಲನೇ ಸ್ಥಾನ ಇರ್ತಕ್ಕಂಥದ್ದು. ಸೊ ಹೀಗೆ ತಿಳ್ಕೊಳ್ಳೋಣ. ಇದೊಂದು ಆನ್ಲೈನ್ ಪ್ರೋಗ್ರಾಮ್ ಆಗಿರ್ತಕ್ಕಂಥದ್ದು. ಎನ್ವಿರಾನ್ಮೆಂಟಲ್ ಗ್ರೂಪ್ ಬಿಡುಗಡೆ ಮಾಡ್ತಕ್ಕಂಥ ರ್ಯಾಂಕಿಂಗ್ ಒಂದು ಆನ್ಲೈನ್ ಒಂದು ಪ್ರೋಗ್ರಾಮ್ ಆಗಿರ್ತಕ್ಕಂಥದ್ದು. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಕ್ಯಾಪಿಟಲ್ ಸಿಟಿ ಸಂಬಂಧಪಟ್ಟಿರಂಗೆ ಭಾರತ ದೇಶದ ನವದೆಹಲಿ ಮೊದಲನೇ ಸ್ಥಾನ ಗಳಿಸಿರ್ತಕ್ಕಂಥದ್ದು ಅಂತ ಈ ಒಂದು ರಿಪೋರ್ಟ್ ಅಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ಇನ್ನ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಲಿನಕರ ನಗರ ಯಾವ್ದಪ್ಪ ಅಂತ ಹೇಳಿದ್ರೆ ಚೈನಾ ದೇಶದ ಶಾಂಘೈ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕು. ಆದ್ರೆ ಚೈನಾ ದೇಶದ ಕ್ಯಾಪಿಟಲ್ ಸಿಟಿ ಬೀಜಿಂಗ್ ಆಗಿರೋದ್ರಿಂದ ಕ್ಯಾಪಿಟಲ್ ಸಿಟಿ ಅಂಡರ್ ಅಲ್ಲಿ ಬರೋದಿಲ್ಲ. ಕ್ಯಾಪಿಟಲ್ ಸಿಟಿ ನವದೆಹಲಿ, ನಮ್ಮ ದೇಶದ ಕ್ಯಾಪಿಟಲ್ ಸಿಟಿ ನವದೆಹಲಿ ಆಗಿರೋ ಕಾರಣದಿಂದ ನವದೆಹಲಿನೇ ಮೊದಲನೇ ಸ್ಥಾನ ಗಳಿಸಿರ್ತಕ್ಕಂಥದ್ದು. ಸೊ ಚೈನಾದ ಶಾಂಘೈ ದೇಶದಲ್ಲಿ ಏರ್ ಪೊಲ್ಯೂಷನ್ ಇಂದ ಸುಮಾರು ಇಪ್ಪತ್ತೇಳು ಸಾವಿರ ಜನ ಈ ವರ್ಷದಲ್ಲಿ ಸಾವನ್ನು ಅಪ್ಪಿದ್ದಾರೆ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ. ಈ ರಿಪೋರ್ಟ್ ಅಲ್ಲಿ ಭಾರತ ದೇಶದಲ್ಲಿ ಮೊದಲನೇ ಸ್ಥಾನ ಗಳಿಸಿರ್ತಕ್ಕಂಥ ನವದೆಹಲಿ ಸುಮಾರು ಇಪ್ಪತ್ತೈದು ಸಾವಿರ ಜನ ಬರೀ ಈ ಏರ್ ಪೊಲ್ಯೂಷನ್ ಇಂದ ಸಾವನ್ನು ಅಪ್ಪಿರ್ತಕ್ಕಂಥವ್ರು. ಆದ್ರೆ ಚೈನಾ ದೇಶದ ಕ್ಯಾಪಿಟಲ್ ಆಗಿರ್ತಕ್ಕಂಥ ಬೀಜಿಂಗು ಸುಮಾರು ಇಪ್ಪತ್ತೆರಡು ಸಾವಿರ ಜನ ಈ ವರ್ಷ ಏರ್ ಪೊಲ್ಯೂಷನ್ ಸಾವನ್ನ ಅಪ್ಪಿರ್ತಕ್ಕಂಥದ್ದು. ಆದ್ರೆ ಕ್ಯಾಪಿಟಲ್ ಸಿಟಿ ಅಂಡರ್ ಅಲ್ಲಿ ಬರ್ತಕ್ಕಂಥದ್ದು ಭಾರತ ದೇಶದೇ ಹೈಯೆಸ್ಟ್ ಆಗಿರ್ತಕ್ಕಂಥದ್ದು ಇಪ್ಪತ್ತೈದು ಸಾವಿರ. ಚೈನಾ ದೇಶದ ಕ್ಯಾಪಿಟಲ್ ಸಿಟಿನಲ್ಲಿ ಬರೀ ಇಪ್ಪತ್ತೆರಡು ಸಾವಿರ ಜನ ಮಾತ್ರ ಸಾವನ್ನ ಅಪ್ಪಿರ್ತಕ್ಕಂಥದ್ದು. ಆ ಒಂದು ಕಾರಣದಿಂದ ಪ್ರಪಂಚದಲ್ಲೇ ಕ್ಯಾಪಿಟಲ್ ಸಿಟಿ ರ್ಯಾಂಕಿಂಗ್ ಅಲ್ಲಿ ತಗೊಂಡ್ರೆ ನಮ್ಮ ಭಾರತ ದೇಶದ ನವದೆಹಲಿ ಅತಿ ಹೆಚ್ಚು ಸಾವನ್ನಪ್ಪಿರ್ತಕ್ಕಂಥದ್ದೇ ಕ್ಯಾಪಿಟಲ್ ಸಿಟಿ ಆಗಿರೋದ್ರಿಂದ ನಮ್ಮ ಭಾರತ ದೇಶದ ಕ್ಯಾಪಿಟಲ್ ಸಿಟಿ ನವದೆಹಲಿಯನ್ನು world's most economic impacted ಸ್ಟೇ ಇದು ನಗರ ಅಂತಕ್ಕಂಥದ್ದು ಈ ಒಂದು ರಿಪೋರ್ಟ್ ಅಲ್ಲಿ ಹೇಳಿರ್ತಕ್ಕಂಥದ್ದು. ಸೊ ಯಾವ ಒಂದು ಹೆಸರಿನ ಅಂಡರಲ್ಲಿ ಈ ಎನ್ವಿರಾನ್ಮೆಂಟಲ್ ಗ್ರೂಪ್ ಒಂದು ಈ ಪ್ರೋಗ್ರಾಮ್ ಹಮ್ಮಿಕೊಂಡಿದೆಯಪ್ಪ ಅಂತಂದ್ರೆ ಕ್ಲೀನ್ ಏರ್ ಕೌಂಟರ್ ಅಂತಕ್ಕಂಥ ಒಂದು ಸಂಸ್ಥೆ ಒಂದು ಸ್ಲೋಗನ್ ಅಲ್ಲಿ ಈ ಒಂದು ಒಂದು ಆನ್ಲೈನ್ ಕ್ಯಾಂಪೇನ್ ಅನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಮತ್ತೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಇದೊಂದು ಕಂಬೈನ್ ಎಫರ್ಟ್ ಆಗಿ ಬೇರೆ ಬೇರೆ ಎಲ್ಲಾ ಸಂಸ್ಥೆಗಳು ಸೇರಿಕೊಂಡು ಈ ಒಂದು ರ್ಯಾಂಕಿಂಗ್ ಅನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ Regional South East Asian Office Global Environmental Organisation ಅಲ್ಲಿ ರಿಜಿಸ್ಟರ್ ಮಾಡಿರ್ತಕ್ಕಂಥ ಎಲ್ಲಾ ಸಂಸ್ಥೆಗಳು ಯಾವ್ಯಾವ ಸಂಸ್ಥೆಯಪ್ಪ ಅಂತ ಹೇಳಿದ್ರೆ ಗ್ರೀನ್ ಪೀಸ್ ಸಂಸ್ಥೆ, ತದನಂತರ Central for Research and Energy and Clean Agency, ಮತ್ತೆ I Q air visual ಅಂತಕ್ಕಂಥ ಒಂದು ಸಂಸ್ಥೆ. ಈ ಮೂರು ಸಂಸ್ಥೆಗಳು ಸೇರ್ಕೊಂಡು ಈ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡಿರ್ತಕ್ಕಂಥದ್ದು. ಸೊ ಈ ರಿಪೋರ್ಟ್ಗಳ ಪ್ರಕಾರವಾಗಿ ನಾವೇನಪ್ಪ ತಿಳ್ಕೊಬೇಕಂತಂದ್ರೆ most world most worst infected capital city ಯಾವ್ದಪ್ಪ ಅಂತಂದ್ರೆ ಅದು ಭಾರತ ದೇಶದ ನವದೆಹಲಿ ಆಗಿರ್ತಕ್ಕಂಥದ್ದು. ಅತಿ ಹೆಚ್ಚು ಮಲಿನಕರವಾದ ನಗರ ಯಾವ್ದಪ್ಪ ಅಂತ ಕೇಳಿದ್ರೆ ಚೈನಾ ದೇಶದ ಶಾಂಘೈ ಅಂತಕ್ಕಂಥದ್ದು ಸಹ ನಾವು ಈ ರಿಪೋರ್ಟ್ ಅಲ್ಲಿ ಕೇಳ್ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಸೊ ಹಲೋ ಫ್ರೆಂಡ್ಸ್, ಇಲ್ಲಿವರೆಗೂ ಈ ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲಾ ಇನ್ಫಾರ್ಮೇಶನ್ ನಿಮ್ಗೆ ಉಪಯೋಗಕ್ಕೆ ಬಂದಿದೆ ಅನ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ತರವಾದ ತಪ್ಪಾದ ಮಾಹಿತಿ ನಾನೇನೋ ಕೊಟ್ಟಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಡಿಟ್ ಮಾಡಿ ಅಪ್ಡೇಟ್ ಮಾಡೋಕೆ ಟ್ರೈ ಮಾಡ್ತೀನಿ. ಮತ್ತೆ ನಿಮ್ಗೆ ಯಾವುದೇ ತರವಾದ ಟಾಪಿಕ್ಸ್ ಮೇಲೆ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಿರಂಗೆ ಆರ್ಟಿಕಲ್ಸ್ ಏನಾರ ಮಾಡ್ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಅದ್ರ ಮೇಲೆ ಸಹ ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಈ ಎಲ್ಲಾ ವಿಡಿಯೋಸ್ ಮಾಡುವಾಗ ನೀವು ಒಂದು ಶಾರ್ಟ್ ನೋಟ್ಸ್ ಅನ್ನ ಪ್ರಿಪೇರ್ ಮಾಡ್ಕೊಳ್ಳಿ. F D S D A plus group C prepare ಆಗಿರ್ತಕ್ಕಂಥವ್ರು ಅದರಲ್ಲಿ ಅತಿ ಹೆಚ್ಚು ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಭಾರತ ದೇಶದ ರ್ಯಾಂಕಿಂಗ್ ಅನ್ನ ಕೇಳ್ಬಿಡ್ತಾರೆ. ಯಾವ ಯಾವ ರ್ಯಾಂಕಿಂಗು ಯಾವ ಯಾವ ವರ್ಷದಲ್ಲಿ ಬಂದಿರತಕ್ಕಂಥದ್ದು ಅಂತದ್ದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಾನು ಸುಮಾರು ಆರು ತಿಂಗಳಿಂದ ಇಲ್ಲಿವರೆಗೂ ಅಂದ್ರೆ ಸುಮಾರು ಜನವರಿಯಿಂದ ಅಕ್ಟೋಬರ್ ವರೆಗೂ ಅತಿ ಪ್ರಮುಖವಾಗಿರ್ತಕ್ಕಂಥ ಒಂದು ರಿಪೋರ್ಟ್ಸ್ ಅಂತ ತಗೊಂಡು ಮಾತ್ರನೇ ಬರ್ತಾ ಇದ್ದೀನಿ. ಎಕ್ಸಾಮ್ಸ್ ಅಲ್ಲಿ ಅತಿ ಹೆಚ್ಚು ಎಕ್ಸಾಮ್ಸ್ ಅಲ್ಲಿ ಕೇಳಿರ್ತಕ್ಕಂಥ ಒಂದು ಕ್ವಶನ್ಸ್ ಬೇಸ್ ಮೇಲೆ ಈ ಒಂದು ಆರ್ಟಿಕಲ್ಸ್ ಅನ್ನ ನಾನು ಪಿಕ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ಬರ್ತಕ್ಕಂಥ ಎಲ್ಲಾ ಆರ್ಟಿಕಲ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಿಮ್ಗೆ ಬೇಕು ಅಂತ ಹೇಳಿದ್ರೆ ಒನ್ ವರ್ಡ್ ಅಂತ ಅಥವಾ ಒನ್ ಸೆಂಟೆನ್ಸ್ ಅಂತಕ್ಕಂಥ ಸೇಮ್ ಆಗಿ ಒಂದ್ ಸೆಂಟೆನ್ಸ್ ಅಲ್ಲಿ ಕಂಪ್ಲೀಟ್ ಮಾಡಿರೋ ತರ ನೀವು ಒಂದು ರಿಪೋ ಒಂದು ಸಣ್ಣ ಶಾರ್ಟ್ ನೋಟ್ಸ್ ಅನ್ನ ಪ್ರಿಪೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರಿಗೂ ಈ ವಿಡಿಯೋ ವಾಚ್ ಮಾಡೋದಕ್ಕೆ ಮತ್ತೊಮ್ಮೆ ಧನ್ಯವಾದ.